ಗಜೇಂದ್ರಗಡದಲ್ಲಿ ಅದ್ಧೂರಿ ಹಿಂದೂ ಸಮ್ಮೇಳನ. ಸಾಂಪ್ರದಾಯಿಕ ಮಂಗಳ ಶೋಭಾಯಾತ್ರೆಗೆ ಭಾರೀ ಸ್ಪಂದನೆ. ಗಜೇಂದ್ರಗಡ, ಫೆಬ್ 14. ಹಿಂದೂ ಸಮ್ಮೇಳನ ಸಮಿತಿ ಗಜೇಂದ್ರಗಡ ವತಿಯಿಂದ ಆಯೋಜಿಸಲಾದ ಅದ್ಧೂರಿ ಹಿಂದೂ ಸಮ್ಮೇಳನದ ಅಂಗವಾಗಿ ಶನಿವಾರ ಪಟ್ಟಣದಲ್ಲಿ ನಡೆದ ಸಾಂಪ್ರದಾಯಿಕ ಮಂಗಳ ಶೋಭಾಯಾತ್ರೆ ನಗರಕ್ಕೆ ಹಬ್ಬದ ಕಳೆ ನೀಡಿತು. ಮಧ್ಯಾಹ್ನ 2:30 ಗಂಟೆಗೆ ಬಜರಂಗದಳ ಸರ್ಕಲ್ನಿಂದ ಆರಂಭವಾದ ಮೆರವಣಿಗೆ ಭಕ್ತಿ, ಭಾವ ಮತ್ತು ಸಂಸ್ಕೃತಿಯ ಸೊಗಡಿನಿಂದ ಕಂಗೊಳಿಸಿತು. ಬಜರಂಗದಳ ಸರ್ಕಲ್ನಿಂದ ಹೊರಟ ಶೋಭಾಯಾತ್ರೆ ದುರ್ಗಾ ವೃತ್ತ, ಅಂಬೇಡ್ಕರ್ ವೃತ್ತ ಹಾಗೂ ಕಾಲಕಾಲೇಶ್ವರ ವೃತ್ತ ಮೂಲಕ ಸಂಚರಿಸಿ ಸಂಜೆ 6:10ಕ್ಕೆ ರೋಣ ರಸ್ತೆಯಲ್ಲಿರುವ ಶ್ರೀ ಜಗದ್ಗುರು ತೋಂಟದಾರ್ಯ ಆಂಗ್ಲ ಮಾಧ್ಯಮ ಸಿಬಿಎಸ್ಇ ಶಾಲೆ ಆವರಣದಲ್ಲಿ ಸಮಾರೋಪಗೊಂಡಿತು. ಮಾರ್ಗಮಧ್ಯೆ ವಿವಿಧ ಕಡೆ ಭಕ್ತರು ಪುಷ್ಪವರ್ಷೆಗೈದು ಮೆರವಣಿಗೆಯನ್ನು ಬರಮಾಡಿಕೊಂಡರು. ಶೋಭಾಯಾತ್ರೆಯಲ್ಲಿ ಚಂಡೆ ಮದ್ದಲೆಗಳ ಘರ್ಜನೆ, ನಾದಸ್ವರದ ಮಧುರ ಸ್ವರಲಹರಿ ಹಾಗೂ ವಿವಿಧ ಸಾಂಪ್ರದಾಯಿಕ ವಾದ್ಯಗಳ ನಾದ ನಗರವಾಸಿಗಳ ಮನಸೆಳೆಯಿತು. ಆಯಾ ಸಮಾಜಗಳ ವೈಶಿಷ್ಟ್ಯಮಯ ವೇಷಭೂಷಣಗಳು, ಸಾಧು ಸಂತರು ಹಾಗೂ ಮಹಾಪುರುಷರ ಭಾವಚಿತ್ರಗಳ ಅಲಂಕೃತ ರಥಗಳು ಮೆರವಣಿಗೆಯ ಪ್ರಮುಖ ಆಕರ್ಷಣೆಯಾದವು. ಸಂಸ್ಕೃತಿ ಸಂಪ್ರದಾಯಗಳ ಸಂಯೋಜನೆಯನ್ನು ಹೊತ್ತ ಈ ಮೆರವಣಿಗೆ ಕಣ್ಣಿಗೆ ಹಬ್ಬವಾಯಿತು. ಕುಟುಂಬ ಸಮೇತರಾಗಿ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳಲ್ಲಿ ಭಾಗವಹಿಸಿದ ಮಹಿಳೆಯರು, ಯುವಕರು ಮತ್ತು ಹಿರಿಯರು ಕಾರ್ಯಕ್ರಮಕ್ಕೆ ವಿಶಿಷ್ಟ ಮೆರಗು ನೀಡಿದರು. ಚಿಕ್ಕ ಮಕ್ಕಳು ಸಾಧು ಸಂತರು ಹಾಗೂ ಮಹಾಪುರುಷರ ವೇಷಭೂಷಣ ಧರಿಸಿ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದ ದೃಶ್ಯ ಎಲ್ಲರ ಮನಗೆದ್ದಿತು. ಕುಲಕಸುಬಿಗೆ ಸಂಬಂಧಿಸಿದ ಮೂರ್ತಿಗಳ ಪ್ರದರ್ಶನ, ಕಲಾತ್ಮಕ ವಿನ್ಯಾಸಗಳು, ಕೋಲಾಟ, ಭಜನೆ, ಧಾರ್ಮಿಕ ಘೋಷಣೆಗಳು ಹಾಗೂ ಸಾಂಸ್ಕೃತಿಕ ಪ್ರದರ್ಶನಗಳು ಮೆರವಣಿಗೆಯನ್ನು ಮತ್ತಷ್ಟು ಸೊಬಗುಗರಿಸಿದವು.
ಸಂಜೆ 6:30ಕ್ಕೆ ಶಾಲಾ ಆವರಣದಲ್ಲಿ ನಡೆದ ಸಾರ್ವಜನಿಕ ಸಮಾರಂಭದಲ್ಲಿ ಹಲವು ಗಣ್ಯರು ಭಾಗವಹಿಸಿದರು. ಮೆರವಣಿಗೆಯಲ್ಲಿ ಮಾಜಿ ಸಚಿವ ಕಳಕಪ್ಪ ಬಂಡಿ, ಸಭೆಯ ಅಧ್ಯಕ್ಷತೆ ವಹಿಸಿದ್ದ ರವಿ ಶೀಂಗ್ರಿ, ಪ್ರಚಾರ ಸಮಿತಿ ಸದಸ್ಯ ಸಂಜೀವ ಜೋಶಿ, ಕರಣಾ ಬಂಡಿ, ರವಿ ಕಲಾಲ, ಉಮೇಶ ಮಲ್ಲಾಪುರ, ರಾಜೇಂದ್ರ ಘೋರ್ಪಡೆ, ಚಂದ್ರಕಾಂತ್ ಮಹೇಂದ್ರಕರ್, ಉಮೇಶ ನಾವಡೆ, ಸಂತೋಷ್ ವಸ್ತ್ರದ, ಗಣೇಶ ನಾವಡೆ, ನೀಲಪ್ಪ ಗುರಿಕಾರ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಒಟ್ಟಾರೆ ಭಕ್ತಿ, ಭಾವ, ಸಂಸ್ಕೃತಿಯ ಸಮ್ಮಿಲನವಾಗಿ ನಡೆದ ಹಿಂದೂ ಸಮ್ಮೇಳನವು ಗಜೇಂದ್ರಗಡ ನಗರದಲ್ಲಿ ಐಕ್ಯತೆ ಮತ್ತು ಸಾಂಸ್ಕೃತಿಕ ಚೈತನ್ಯದ ಸಂದೇಶವನ್ನು ಸಾರಿತು. ಮೆರವಣಿಗೆಯ ವೈಭವ, ಜನರ ಉತ್ಸಾಹ ಮತ್ತು ಸಾಂಪ್ರದಾಯಿಕ ಸೊಬಗು ನಗರವನ್ನು ಒಂದು ದಿನ ಹಬ್ಬದ ವಾತಾವರಣಕ್ಕೆ ಕೊಂಡೊಯ್ತವು.